ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಡಾಕ್ಟರ್ ರಾಜಕುಮಾರ್ ಎಂದ ತಕ್ಷಣವೇ ಅವರ ನಟನೆ, ಕನ್ನಡಕ್ಕಾಗಿ ಅವರು ಮಾಡಿದ ಸೇವೆ ಜೊತೆಗೆ ಗೋಕಾಕ್ ಚಳುವಳಿಯಲ್ಲಿ ಕನ್ನಡ ಭಾಷೆಗಾಗಿ ಉಳಿವಿಗಾಗಿ ಅವರು ಮಾಡಿದ ಹೋರಾಟ ಇವೆಲ್ಲವೂ ನಮಗೆ ನೆನಪು ಬರುತ್ತದೆ. ತಮ್ಮ ಜೀವನ ಪರ್ಯಂತ ಕನ್ನಡ ಭಾಷೆಯ ಚಲನಚಿತ್ರ ನಟನೆ ಮಾಡಿದಂತಹ ಮಹಾನಟ ಡಾಕ್ಟರ್ ರಾಜಕುಮಾರ್. ಓದಿದ್ದು ಕೇವಲ 4ನೇ ತರಗತಿ, ಆದರೆ ಕನ್ನಡ ಚಲನಚಿತ್ರರಂಗದಲ್ಲಿ ಸುಮಾರು 205 ಚಲನಚಿತ್ರದಲ್ಲಿ ನಟನೆಯನ್ನು ಮಾಡಿ ತಮ್ಮ ಜೀವನ ಪರ್ಯಂತ ಕನ್ನಡ ಭಾಷೆ ಕನ್ನಡ ಚಲನಚಿತ್ರದಲ್ಲಿ ನಟನೆ ಮಾಡಿ ಕನ್ನಡಿಗರ ಕಣ್ಮಣಿಯಾಗಿದ್ದರು ಎಂದು ಡಾಕ್ಟರ್ ರಾಜಕುಮಾರ್ ದಿನಾಂಕ 24/4/2025ರಂದು ರಾಯಚೂರು ನಗರದ ಗ್ರಂಥಾಲಯ ಹತ್ತಿರ ಇರುವಂತಹ ಓಂ ಸಾಯಿ ಧ್ಯಾನ ಮಂದಿರ ನಡೆದ ಡಾಕ್ಟರ್ ರಾಜಕುಮಾರ್ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ರಾಜ್ಯಮಟ್ಟದ ಡಾಕ್ಟರ್ ರಾಜಕುಮಾರ್ ಸದ್ಭಾವನಾ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಉಪನ್ಯಾಸವನ್ನ ನೀಡಿದರು. ಡಾಕ್ಟರ್ ಬಿರಾದಾರ್ ಮುಂದುವರೆದು ಮಾತನಾಡುತ್ತಾ, ವಿಶೇಷವಾಗಿ ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ, ಭಕ್ತಿ ಹೀಗೆ ಎಲ್ಲಾ ಭಾಗಗಳಲ್ಲಿ ನಟನೆಯನ್ನ ಮಾಡುವುದರ ಮೂಲಕ ಕನ್ನಡಿಗರ ಮನಸ್ಸನ್ನು ಗೆದ್ದಿರುವಂತ ನಟ ರಾಜಕುಮಾರ್ ಅವರಿಗೆ ಮೂವರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಚಲನಚಿತ್ರ ಪ್ರೇಕ್ಷಕರನ್ನ ಮತ್ತು ಅವರ ಅಭಿಮಾನಿಗಳನ್ನು ದೇವರುಗಳೆಂದು ಕರೆದು ಪ್ರೇಕ್ಷಕರಿಗೆ ಗೌರವ ಕೊಟ್ಟಂತ ಕರ್ನಾಟಕ ರತ್ನ ಡಾಕ್ಟರ್ ರಾಜಕುಮಾರ್ ಅವರು ಸುಮಾರು 9 ಬಾರಿ ಅತ್ಯುತ್ತಮ ಚಲನಚಿತ್ರ ನಟರೆಂದು ಪ್ರಶಸ್ತಿಯನ್ನ ಪಡೆದಿದ್ದಾರೆ. ವಿಶೇಷವಾಗಿ ಬಂಗಾರದ ಮನುಷ್ಯ, ಬಂಗಾರದ ಪಂಜರ, ಬಬ್ರುವಾಹನ, ಭಕ್ತ ಪ್ರಹ್ಲಾದ, ಬೇಡರ ಕಣ್ಣಪ್ಪ, ಭೂ ಕೈಲಾಸ, ವೀರಕೇಸರಿ, ಬಹದ್ದೂರ್ ಗಂಡು, ಎರಡು ನಕ್ಷತ್ರ ಹೀಗೆ ಎಲ್ಲಾ ಚಲನಚಿತ್ರಗಳು ಮತ್ತು ಅದರ ಹಾಡುಗಳು ಒಂದೊಂದು ಸಂದೇಶವನ್ನ ಪ್ರೇಕ್ಷಕರಿಗೆ ನೀಡುತ್ತವೆ. ಹಲವಾರು ಪ್ರಶಸ್ತಿಯನ್ನ ಪಡೆದು ಎಲ್ಲರಿಗಿಂತಲೂ ಅತ್ಯಂತ ಚಲನಚಿತ್ರಗಳಲ್ಲಿ ಎತ್ತರದಲ್ಲಿ ಬೆಳೆದರು. ಸಕಲರೊಂದಿಗೆ ಆತ್ಮೀಯವಾದ ಅಭಿಮಾನ, ಪ್ರೀತಿ, ಸಂಪರ್ಕವನ್ನ ಇಟ್ಟುಕೊಂಡು ಕನ್ನಡ ಚಲನಚಿತ್ರದಲ್ಲಿ ಅತಿ ಎತ್ತರಕ್ಕೆ ಬೆಳೆದ ಕನ್ನಡಿಗರ ಹೃದಯ ಗೆದ್ದಂತ ನಟ ಕರ್ನಾಟಕ ರತ್ನ ಡಾಕ್ಟರ್ ರಾಜಕುಮಾರ್ ಎಂದು ಡಾಕ್ಟರ್ ಬಿರಾದಾರ್ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಓಂ ಸಾಯಿ ಧ್ಯಾನ ಮಂದಿರದ ಧರ್ಮಾಧಿಕಾರಿಯಾದ ಶ್ರೀ ಸಾಯಿ ಕಿರಣ್ ಆಧೂನಿಯವರು ಮಾತನಾಡುತ್ತಾ, ಡಾಕ್ಟರ್ ರಾಜಕುಮಾರ್ ಬಗ್ಗೆ ನಮ್ಮ ಡಾಕ್ಟರ್ ದಂಡಪ್ಪ ಬಿರಾದಾರ್ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದರು. ಅವರಿಗೆ ರಾಜ್ಕುಮಾರ್ ಎಂದರೆ ಮೊದಲಿನಿಂದಲೂ ಅಭಿಮಾನ. ಬಹುಶಃ ರಾಜಕುಮಾರ್ ಅವರ ಮಗನಾಗಿರುವಂತಹ ಪುನೀತ್ ರಾಜ್ಕುಮಾರ್ ಅವರ ನಟನೆಯ ಜೊತೆಗೆ ಸಾಮಾಜಿಕ ಸೇವೆಯನ್ನ ರೂಢಿಸಿಕೊಂಡಿದ್ದರು. ರಾಜ್ಕುಮಾರ್ ಅವರು ಸಹ ತಮ್ಮ ಹಲವಾರು ಚಲನಚಿತ್ರಗಳಲ್ಲಿ ಉತ್ತಮವಾದ ನಟನೆಯನ್ನ ಮಾಡಿ, ಉತ್ತಮವಾದ ಹಾಡುಗಳನ್ನ ಹಾಡಿ, ಉತ್ತಮ ಗಾಯಕರು ಸಹ ಅವರು ಆಗಿದ್ದರು.
ಒಂದೊಂದು ಚಲನಚಿತ್ರಗಳು ನಮ್ಮ ಜೀವನಕ್ಕೆ ಬಹಳ ಅರ್ಥಪೂರ್ಣ ಸಂದೇಶವನ್ನ ನೀಡುತ್ತವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಬಸವರಾಜ್, ಕಲಾವಿದರಾದ ಅಣ್ಣವೀರಯ್ಯ, ವೆಂಕಟರೆಡ್ಡಿ, ಸತ್ಯನಾರಾಯಣ್ ಹಾಗೂ ಶೋಭಾ ಪಾಟೀಲ್, ಶ್ರೀಮತಿ ಮೇಘಾ ಹಾಗೂ ಓಂ ಸಾಯಿ ಧ್ಯಾನ ಮಂದಿರದ ಸದ್ಭಕ್ತರು ಉಪಸ್ಥಿತರಿದ್ದರು. ಬಿ ಬಸವರಾಜ್ ಸ್ವಾಗತಿಸಿ ಕೊನೆಯಲ್ಲಿ ವಂದಿಸಿದರು.
ಇವತ್ತು ನಮ್ಮ ಸಾಯಿ ಮಂದಿರದಲ್ಲಿ ಪ್ರತಿ ವರ್ಷ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬ ಇಲ್ಲಿ ಆಚರಣೆ ಮಾಡ್ತಾರೆ ನಮ್ಮ ರಾಯಚೂರಿನ ಅವರ ಅಭಿಮಾನಿಗಳು. ನಾವು ಮರೆತು ಬಿಟ್ಟಿದ್ವಿ ಇವತ್ತು ಡಾಕ್ಟರ್ ರಾಜಕುಮಾರ್ ಅವರು ಹುಟ್ಟುಹಬ್ಬ ಇದೆ ಅಂತ ಹೇಳಿ. ನಮ್ಮ ಸಾಯಿ ಪರಮಂತರು ಸರ್ ಅವರು ತನ್ಕೂಡಲೇ ನಾವು ಹಾಗೂ ರಾಜಕುಮಾರ್ ಅವರ ಹುಟ್ಟುಹಬ್ಬ ನಮ್ಮ ಕರ್ನಾಟಕಕ್ಕೆ ಹಾಗೂ ಕನ್ನಡ ಉಳಿವಿಗಾಗಿ ಬಹಳಷ್ಟು ಶ್ರಮ ಪಟ್ಟಿರುವಂತಹ ಅದ್ಭುತ, ಬಹಳ ಸರಳ ವ್ಯಕ್ತಿ ಡಾಕ್ಟರ್ ರಾಜಕುಮಾರ್ ಅವರು. ಅವರ ಬಗ್ಗೆ ಕೆಲವು ವಿಚಾರಗಳನ್ನು ನಮ್ಮ ಬಿರಾದರ್ ಸರ್ ಅವರು ನಿಮ್ಮೊಂದಿಗೆ ಹಂಚಿಕೊಳ್ತಾರೆ. ಓಂ ಸರ್.
ಏಳನೆಯ ಹುಟ್ಟುಹಬ್ಬ.
ಬಹುಶಃ ಅವರು ಗುರುವಾರ, ಅವರಿಗೆ ಗುರುವಾರ ಅಂದ್ರೆ ಡಾಕ್ಟರ್ ರಾಜಕುಮಾರ್ ಅವರಿಗೆ ಎಲ್ಲ ಒಂದು ಪ್ರೀತಿ, ಅಭಿಮಾನ. ಜೊತೆಗೆ ಕಾರಣ ಇಷ್ಟೇ, ಅಲ್ಲಿರುವಂತ ರಾಯರು ಗುರುವಾರ, ಇಲ್ಲಿರುವಂತ ಪೂಜ್ಯ ಸಾಯಿಬಾಬರು ಗುರುವಾರ. ಅವರ ಹುಟ್ಟುಹಬ್ಬವು ವಿಶೇಷವಾಗಿ ಈ ಸಲ ಗುರುವಾರ ಬಂದರು ಅತ್ಯಂತ ಸಂತೋಷದಿಂದ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಕನ್ನಡದ ಚಲನಚಿತ್ರರಂಗದಲ್ಲಿ ಸುಮಾರು 50 ವರ್ಷಗಳ ಕಾಲ ಡಾಕ್ಟರ್ ರಾಜಕುಮಾರ್ ಅವರು 205 ಚಲನಚಿತ್ರಗಳಲ್ಲಿ ನಟನೆ ಮಾಡಿದರು. ಬಹುಶಃ ಅವರು ಓದಿದ್ದು 4ನೇ ಕ್ಲಾಸ್. ಅವರು ಎಲ್ಲರಿಗಿಂತ ಎತ್ತರದಲ್ಲಿರುವ ಸಹ ಎನಗಿಂತ ಕಿರಿಯರಿಲ್ಲ ಎನ್ನುವ ಮನೋಭಾವನೆ ಇಟ್ಟುಕೊಂಡು ಚಲನಚಿತ್ರರಂಗದಲ್ಲಿ ಅತ್ಯಂತ ಮೇರು ನಟ ಯಾರಂದ್ರೆ ಅದು ಡಾಕ್ಟರ್ ರಾಜಕುಮಾರ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಜೀವನದ ಮೌಲ್ಯಗಳು ಅವು ಹೇಗೆ ನಮ್ಮ ದಿನನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದನ್ನ ಚಲನಚಿತ್ರರಂಗದಲ್ಲಿ ತೋರಿಸಿಕೊಟ್ಟಿರುವಂತಹ ನಟ ಸಾರ್ವಭೌಮ ಡಾಕ್ಟರ್ ರಾಜಕುಮಾರ್ ಅವರು ಸಾಮಾಜಿಕ, ಬಾಂಡ್, ಪೌರಾಣಿಕ, ಖಳನಾಯಕ, ಜಾನಪದ ಯಾವುದೇ ಚಿತ್ರಗಳನ್ನು ನೋಡಿ, ಎಲ್ಲ ಚಿತ್ರಗಳಲ್ಲಿ ಲೀಲಾಜಾಲವಾಗಿ ಪಾತ್ರವನ್ನು ಮಾಡಿದರು. ಬಹುಶಃ ಅಣ್ಣವರು ಹೇಳಿದ ಹಾಗೆ ಅವರಿಗೆ ಮೂವರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಡಾಕ್ಟರ್ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್, ಪೂರ್ಣಿಮಾ ಮತ್ತು ಲಕ್ಷ್ಮಿ. ಬಹುಶಃ ತಂದೆಯವರ ಹಾದಿಯಲ್ಲಿ ಪುನೀತ್ ರಾಜ್ಕುಮಾರ್ ಕಾಲಿಟ್ಟಿದ್ರು. ಒಂದು ಕಡೆ ಚಲನಚಿತ್ರರಂಗದ ಸೇವೆ, ಮತ್ತೊಂದು ಕಡೆ ಸಾಮಾಜಿಕ ಸೇವೆ, ಅವೆಲ್ಲರನ್ನ ಮೈಗೂಡಿಸಿಕೊಂಡಿದ್ದರು. ಡಾಕ್ಟರ್ ರಾಜಕುಮಾರ್ ಅವರು ಬೇಡರ ಕಣ್ಣಪ್ಪನಿಂದ ಚಲನಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡಿ ಶಬ್ದವೇದಿಯವರೆಗೆ 205 ಚಲನಚಿತ್ರಗಳಲ್ಲಿ ನಟನೆ ಮಾಡಿದರು. ಅಣ್ಣವರು ಓದಿದ್ದು ಕೇವಲ 4ನೇ ಕ್ಲಾಸ್. ಇಡೀ ಕರ್ನಾಟಕದ ಚಲನಚಿತ್ರ ನಟರಿಗೆ ಪ್ರಪ್ರಥಮ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಿರುವಂತಹ ಏಕೈಕ ಮೊದಲ ನಟ ಅಂದ್ರೆ ಅದು ಡಾಕ್ಟರ್ ರಾಜಕುಮಾರ್. ಅಮೆರಿಕ ದೇಶ, ಅಲ್ಲಿ ಕೆಂಡರ್ ಗಾರ್ಡನ್ ಒಂದು ಪ್ರಶಸ್ತಿ ಸಿಗ್ತಾ ಇದೆ. ಅದು ಯಾರಿಗೆ ಅಪೂರ್ವದ ಪ್ರಶಸ್ತಿ. ಆ ಪ್ರಶಸ್ತಿಯನ್ನು ಪಡೆದಿರುವಂತಹ ಮೊದಲ ಕನ್ನಡಿಗರ ಮೇಲ್ನಟ ಯಾರು? ಅದು ಡಾಕ್ಟರ್ ರಾಜಕುಮಾರ್ ಅವರು. ಸುಮಾರು 10 ಸಲ ಅತ್ಯುತ್ತಮ ಚಲನಚಿತ್ರ ನಟ ಪ್ರಶಸ್ತಿಯನ್ನು ಪಡೆದು ಎಲ್ಲ ಮನೋಭಾವನೆಗಳನ್ನ ರೂಢಿಸಿಕೊಂಡು ಅವರು ಯಾವ ಪಾತ್ರ ಮಾಡ್ತಾರೆ ಆ ಪಾತ್ರದಲ್ಲಿ ಲೀನವಾಗಿ ಹೋಗ್ತಾ ಇದ್ರು, ಆ ಪಾತ್ರಕ್ಕೆ ಜೀವನವನ್ನು ತುಂಬುತ್ತಾ ಇದ್ರು. ಅದಕ್ಕೆ ಅದನ್ನ ಭಕ್ತಿಯ ನಟ, ಭಾವನೆಯ ನಟ, ಜ್ಞಾನದ ನಟ, ಮೇರು ನಟ ಅಂತ ನಾವು ಕರೆದ್ವಿ. ಒಂದ್ಸಲ ಹೀಗೆ ತಿರುಪತಿಗೆ ಹೋಗಿದ್ರಂತೆ. ಅಲ್ಲೇ ತಿರುಪತಿಗೆ ದೇವಸ್ಥಾನದಲ್ಲಿ ಸಾಲ ನಿಂತಾಗ ನಮ್ಮ ಕನ್ನಡಿಗರು, ಓ ರಾಜಕುಮಾರನು ಅಣ್ಣವರು ಅವರಿದ್ದು ತಿರುಪತಿಯಲ್ಲಿ, ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಸಾಲಲ್ಲಿ ದೇವರ ದರ್ಶನಕ್ಕೆ. ಅಲ್ಲಿ ಕನ್ನಡಿಗರು ನೋಡಿ ರಾಜಕುಮಾರ್ ಅಯ್ಯೋ ನನ್ನ ದೇವರು ಇಲ್ಲಿ ಬಂದಿದ್ದಾರ ನೋಡಿ. ಅಭಿಮಾನಿಗಳಿಗೆ, ಕನ್ನಡದ ಅಭಿಮಾನಿಗಳಿಗೆ ದೇವರು ಎಂದು ಮೊದಲು ಕರೆಯಲ್ಪಟ್ಟಂತ ವ್ಯಕ್ತಿ ಯಾರಂದ್ರೆ ಅದು ಡಾಕ್ಟರ್ ರಾಜಕುಮಾರ್ ಅಂತ ತಪ್ಪಾಗಲಿಕ್ಕಿಲ್ಲ. ಒಂದು ಕಡೆ ಚಲನಚಿತ್ರರಂಗದ ನಟನೆಯ ಜೊತೆಗೆ ಕನ್ನಡ ಭಾಷೆಗೆ ಅನ್ಯಾಯವಾದಾಗ ಗೋಕಾಕ್ ಚಳವಳಿಯ ಮೂಲಕ ಕನ್ನಡದ ಭಾಷೆ, ಕನ್ನಡದ ನುಡಿ, ಕನ್ನಡದ ಜನರ ಕುರಿತು ಹೋರಾಟಕ್ಕೆ ಧುಮುಕ್ತಾರೆ. ಅವರು ಹೋರಾಟಕ್ಕೆ ಧುಮುಕಿರುವಂತಹ ಸಂದರ್ಭದಲ್ಲಿ ಇಡೀ ಚಲನಚಿತ್ರರಂಗ ಆ ಗೋಕಾಕ್ ಚಳವಳಿ ಸಂಪೂರ್ಣವಾಗಿ ಪಾಲ್ಗೊಳ್ತಾರೆ. ಬಹುಶಃ ಅವರು ಗೋಕಾಕ್ ಚಳವಳಿಯಲ್ಲಿ ಮಾಡಿದ ಕಾರ್ಯ ಇವತ್ತ ಪ್ರತಿಯೊಬ್ಬ ಕನ್ನಡಿಗರು ಕನ್ನಡದ ಸತ್ಯ, ಕನ್ನಡದ ನಿತ್ಯ ಅಂತ ತೋರಿಸಿಕೊಟ್ಟಂತ ವ್ಯಕ್ತಿ ಡಾಕ್ಟರ್ ರಾಜಕುಮಾರ್ ಅಂತ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಒಂದೊಂದು ಚಿತ್ರ ಒಂದು ಸಂದೇಶ ಹೇಳ್ತಾ ಇದೆ. ಅಣ್ಣವರ ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿದ್ರು ಎಲ್ಲ ಯುವಕರು. ಓದು ಮುಗಿದ ಮೇಲೆ ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡೋದು ಕಲಿತರು. ವ್ಯವಸಾಯ ಮಾಡುವುದನ್ನು ಬಹಳಷ್ಟು ಹೊರಟಿದಂತ ಜನ ಹಳ್ಳಿಗೆ ಹೋಗಿ ವಿದ್ಯಾಭ್ಯಾಸ ಮುಗಿಸಿಕೊಂಡು ವ್ಯವಸಾಯ ಮಾಡುವುದನ್ನು ಕಲಿತರು. ಬಂಗಾರದ ಮನುಷ್ಯ, ಬಬ್ರುವಾಹನ, ಭಕ್ತ ಪ್ರಹ್ಲಾದ, ಬೇಡರ ಕಣ್ಣಪ್ಪ, ಭಕ್ತ ಕುಂಬಾರ, ಭಕ್ತ ರಾಘವೇಂದ್ರ, ಹೀಗೆ 1, 2, 3 ಹಲವಾರು ಚಲನಚಿತ್ರಗಳನ್ನು ನಟನೆ ಮಾಡಿ ಇವತ್ತ ಕನ್ನಡಿಗರ ಕಣ್ಮಣಿ, ಸುಮಾರು 7 ಕೋಟಿಯ ಜನರ ಅಚ್ಚುಮೆಚ್ಚಿನ ಚಲನಚಿತ್ರ ನಟ. ಇಂಥವರ ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳುವ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಈ ಒಂದು ಜ್ಞಾನ ಮಂದಿರದ ಗೌರವಾನ್ವಿತ ಧರ್ಮಾಧಿಕಾರಿ ಸೋದರರು ಸಮಾನಾಗಿರುವಂತಹ ಸಾಯಿ ಕಿರಣ್ ಆದೋನಿಯವರಿಗೆ ಆತ್ಮೀಯವಾದ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಮಾತುಗಳನ್ನು ತಾವು ಅತ್ಯಂತ ಶಾಂತ ರೀತಿಯಿಂದ ಆಲನೆ ಮಾಡಿದಂತ ತಮಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಬಿರಾದರ್ ಸರ್ಗೆ. ಡಾಕ್ಟರ್ ರಾಜಕುಮಾರ್ ಅವರ ಸಂಪೂರ್ಣ ಮಾಹಿತಿಯನ್ನು ಬಹಳ ಸರಳವಾಗಿ ಹೇಳ್ಕೊಟ್ರು. ಈಗ ಆರತಿ ಪ್ರಾರಂಭ ಆಗುತ್ತೆ. ಯಾವ್ದು ಚೈನ್ ನಾವು ಪ್ರತಿ ವಾರ ಆರತಿ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಬಾಬಾರವರ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.